ಶುಕ್ರವಾರ ಅಪ್ಪಿತಪ್ಪಿಯೂ ಈ ವಸ್ತುಗಳನ್ನು ಮನೆಗೆ ತರಬಾರದು. ಎಂತಹ ಸಿರಿವಂತರು ಬಡವರಾಗುತ್ತಾರೆ, ದಾರಿದ್ರ್ಯ ವಕ್ಕರಿಸುತ್ತೆ. ವಾರದ ಶುಕ್ರವಾರವನ್ನು Lakshmi ದೇವಿಗೆ ಸಮರ್ಪಿಸಲಾಗುತ್ತದೆ. Lakshmi ದೇವಿಯ ಜೊತೆಗೆ ಶುಕ್ರನನ್ನು ಕೂಡ ಪೂಜಿಸಲಾಗುತ್ತದೆ. ಈ ದಿನ ಮಹಿಳೆಯರು ಪೂಜೆಯನ್ನು ಮಾಡುವುದಲ್ಲದೆ ದಾನವನ್ನು ಮಾಡುತ್ತಾರೆ. ಹಿಂದೂ ಧರ್ಮದ ಪ್ರಕಾರ Lakshmi ಸಂಪತ್ತಿನ ದೇವತೆ. ಹಾಗಾಗಿ ಅದೃಷ್ಟ ಬರಲು ಪ್ರತಿ ಶುಕ್ರವಾರ Lakshmi ಪೂಜೆ ಮಾಡಬೇಕೆಂಬ ನಿಯಮವಿದೆ. Lakshmi ದೇವಿಯ ಆಶೀರ್ವಾದಕ್ಕಾಗಿ ಮನೆಯೊಳಗೆ ಕೆಲವು ವಸ್ತುಗಳನ್ನು ಖರೀದಿಸುವುದು ಅಥವಾ ತರುವುದು ಅಶುಭವೆಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ವಾರದ ಏಳು ದಿನಗಳು ಪ್ರತಿದಿನವೂ ವಿಭಿನ್ನ ದೇವತೆಗಳಿಗೆ ಮೀಸಲಾಗಿವೆ. ಈ ಹಿನ್ನೆಲೆಯಲ್ಲಿ ಶುಕ್ರವಾರವನ್ನು Lakshmi ದೇವಿಗೆ ಸಮರ್ಪಿಸಲಾಗಿದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಶುಕ್ರವಾರದಂದು ಮಾಡುವ ಕ್ರಿಯೆಗಳು Lakshmi ದೇವಿಯ ಆಶೀರ್ವಾದವನ್ನು ಜೀವನದುದ್ದಕ್ಕೂ ತರುತ್ತವೆ ಎಂದು ನಂಬಲಾಗಿದೆ. ಇದಲ್ಲದೆ ಶುಕ್ರವಾರದಂದು ನೀವು ಕೆಲವು ಕೆಲಸಗಳನ್ನು ಮಾಡಿದರೆ ಧನಲಕ್ಷ್ಮಿ ಕೋಪಗೊಳ್ಳುತ್ತಾಳೆ. Lakshmi ದೇವಿಯು ಕೋಪಗೊಂಡರೆ ಭಕ್ತರು ಬಡತನವನ್ನು ಅನುಭವಿಸುತ್ತಾರೆ. Lakshmi ದೇವಿಯು ಕೋಪಗೊಂಡರೆ ಶ್ರೀಮಂತನಿಂದ ಬಡವನಾಗಿ ಬದಲಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಲಾಗುತ್ತದೆ. ಆದ್ದರಿಂದ ವಾಸ್ತುಶಾಸ್ತ್ರದ ಪ್ರಕಾರ ಈ ದಿನ ಮನೆಯಲ್ಲಿ ಕೆಲವು ರೀತಿಯ ವಸ್ತುಗಳನ್ನು ಖರೀದಿಸಬಾರದು ಅಥವಾ ತರಬಾರದು. ಶುಕ್ರವಾರದಂದು ತಪ್ಪಾಗಿ ಅಡಿಗೆ ವಸ್ತುಗಳನ್ನು ಖರೀದಿಸಬಾರದು. ಏಕೆಂದರೆ ಇದು ಜೀವನದಲ್ಲಿ ವಿವಿಧ ಸಮಸ್ಯೆಗಳು ಮತ್ತು ತೊಂದರೆಗಳಿಗೆ ಕಾರಣವಾಗಬಹುದು. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಶುಕ್ರವಾರ ಅಪ್ಪಿತಪ್ಪಿಯೂ ಯಾವುದೇ ಆಸ್ತಿ ವಹಿವಾಟು ಮಾಡಬಾರದು. ಇವೆಲ್ಲವುಗಳಿಂದ ದೂರವಿರಲು ಪ್ರಯತ್ನಿಸಿ. ಇಲ್ಲವಾದಲ್ಲಿ ಕುಟುಂಬವು ಪರಿಣಾಮಗಳನ್ನು ಅನುಭವಿಸಬೇಕಾಗುತ್ತದೆ. ಶುಕ್ರವಾರದಂದು ಯಾರಿಗೂ ಸಿಹಿ ನೀಡಬಾರದು. ಆಗ ಶುಕ್ರನು ದುರ್ಬಲನಾಗಬಹುದು. ಮನೆಯ ನೆಮ್ಮದಿಗೂ ಭಂಗ ಬರಲಿದೆ. ಶುಕ್ರವಾರ ಯಾರಿಗೂ ಹಣ ನೀಡಬಾರದು. ಅಪ್ಪಿತಪ್ಪಿಯೂ ಮನೆಯನ್ನು ಕೊಳಕು ಅಥವಾ ಅಶುದ್ಧವಾಗಿ ಬಿಡಬಾರದು. ಎಲ್ಲಿ ಸ್ವಚ್ಛತೆ ಇರುತ್ತದೋ ಅಲ್ಲೇ Lakshmi ದೇವಿ ನೆಲೆಸುತ್ತಾರೆ ಎಂಬುದನ್ನು ಮರೆಯದಿರಿ. ಅದರಲ್ಲೂ ಮನೆಯ ಪೂಜಾ ಕೋಣೆಯನ್ನು ಸದಾ ಸ್ವಚ್ಛವಾಗಿಟ್ಟುಕೊಳ್ಳಬೇಕು.
ಹಳಸಿದ ಅಥವಾ ಕೊಳಕು ಬಟ್ಟೆಗಳನ್ನು ಧರಿಸುವುದರಿಂದ ನವಗ್ರಹಗಳಲ್ಲಿ ಛಾಯಾಗ್ರಹವಾದ ರಾಹುವಿನ ಕೋಪ ಉಂಟಾಗುತ್ತದೆ. ರಾಹು ಅಂತಹ ವ್ಯಕ್ತಿಯ ಆರೋಗ್ಯವನ್ನು ಹಾನಿಗೊಳಿಸಬಹುದು. ಆದ್ದರಿಂದ ಶುಕ್ರವಾರದಂದು ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು. Lakshmi ದೇವಿಯ ಕೃಪೆ ಸದಾ ಇರುತ್ತದೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.